ಫೇಸ್ಬುಕ್ಕಲ್ಲಿ ನಾವು ದುಡ್ಡನ್ನು ಮಾಡ್ಬೋದಾ? ಸೊ ಫೇಸ್ಬುಕ್ ಪೇಜನ್ನು ಕ್ರಿಯೇಟ್ ಮಾಡಿ ತುಂಬ ಜನ ಫೇಸ್ಬುಕ್ಕಲ್ಲೂ ಕೂಡ ದುಡ್ಡನ್ನು ಮಾಡ್ತಾ ಇದ್ದಾರೆ, ನಿಮಗಿದು ಗೊತ್ತಿಲ್ಲ. ಸೊ ನೀವು ಕೂಡ ಇವತ್ತಿಂದ ಫೇಸ್ಬುಕ್ಕಿಂದ ನೀವು ದುಡ್ಡನ್ನು ಮಾಡ್ಬೋದು. ಸೊ ಫೇಸ್ಬುಕ್ಕಲ್ಲಿ ನೀವು ದುಡ್ಡನ್ನು ಮಾಡಬೇಕು ಅಂತಂದರೆ ಇಷ್ಟೇ ಫಾಲೋವರ್ಸ್ ಕಂಪ್ಲೀಟ್ ಮಾಡಬೇಕು, ಇಷ್ಟು ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕು ಅಂತ ಒಂದು ರೂಲ್ಸ್ ಇದೆ. ಅದೇನು ರೂಲ್ಸ್ ಅಂತ ಇವತ್ತು ನಾನು ನಿಮಗೆ ತಿಳಿಸ್ತೀನಿ. ಸೊ ಅವಾಗ ನೀವು ಕೂಡ ಫೇಸ್ಬುಕ್ ಪೇಜನ್ನು ಇವತ್ತೇ ಕ್ರಿಯೇಟ್ ಮಾಡಿಕೊಂಡು ನೀವು ದುಡ್ಡನ್ನು ಮಾಡೋದಕ್ಕೆ ಶುರು ಮಾಡ್ಬೋದು. ಹೇಗೆ ಏನು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಗೈಸ್. ಆಯ್ತಾ ಲೈಕು? ಬನ್ನಿ ಇವತ್ತಿನ ಬಿಡೋಣ, ಶುರು ಮಾಡೋಣ. ನೋಡಿ ಗೈಸ್, ಫೇಸ್ಬುಕ್ಕಲ್ಲೂ ಕೂಡ Facebook monetization ಅಂತ ಇದೆ. ಸೊ ನೋಡಿ, ಫೇಸ್ಬುಕ್ಕಿಂದನೂ ಕೂಡ ನೀವು ದುಡ್ಡನ್ನು ಮಾಡ್ಬೋದು. ಇದು ತುಂಬ ಜನಕ್ಕೆ ನಂಬಿಕೆ ಇಲ್ಲ, ಆಯಿತಾ? ಸೊ ಯಾಕೆ ಅಂತಂದರೆ ಫೇಸ್ಬುಕ್ಕಲ್ಲಿ ದುಡ್ಡೆಲ್ಲ ಬರಲ್ಲ ಗುರು, ಕೇವಲ ಯೂಟ್ಯೂಬಲ್ಲಿ ಕೇಳಿದ್ದೀವಿ ದುಡ್ಡು ಬರೋದು, ಫೇಸ್ಬುಕ್ಕಲ್ಲಿ ಬರಲ್ಲ ಅಂತ ಹೇಳ್ತಾರೆ. ಸೊ ಆ ಥರ ಇಲ್ಲ, ಫೇಸ್ಬುಕ್ಕಲ್ಲೂ ಕೂಡ ನೀವು ದುಡ್ಡನ್ನು ಮಾಡ್ಬೋದು. ಎಕ್ಸಾಂಪಲ್ ನಾನೇ, ಆಯಿತಾ? ಸೊ ನನಗೂ ಕೂಡ ಫೇಸ್ಬುಕ್ಕಿಂದ ಪೇಮೆಂಟ್ಸ್ಗಳು ಬರುತ್ತೆ, ಫೇಸ್ಬುಕ್ಕಿಂದ ದುಡ್ಡು ತಗೊಂಡಿದ್ದೀನಿ, ಆಯಿತಾ? ತಗೊಳ್ತಾ ಇರ್ತೀನಿ ಪ್ರತಿ ತಿಂಗಳು. ಸೊ ಹಾಗಾಗಿ ನಾನೇ ನಿಮಗೆ ಎಕ್ಸಾಂಪಲು. ಸೊ ಫೇಸ್ಬುಕ್ಕಿಂದ ನಿಜವಾಗ್ಲೂ ದುಡ್ಡು ಬರುತ್ತೆ, ನನ್ನನ್ನು ನಂಬಿ. ಓಕೆ, ಸೊ ಈಗ ಫೇಸ್ಬುಕ್ಕಿಂದ ದುಡ್ಡು ಮಾಡಬೇಕು ಅಂತಂದರೆ ಏನು ಮಾಡಬೇಕು, ಇದರಲ್ಲಿ ಯಾವ ಥರ ದುಡ್ಡು ಕೊಡ್ತಾರೆ, ಎಷ್ಟು ಫಾಲೋವರ್ಸ್ ಇರಬೇಕು, ಏನು ಅದು ಇದು ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ. ನೋಡಿ, ಫೇಸ್ಬುಕ್ಕಲ್ಲಿ monetization ಅಂತ ಇದೆ. ಈ monetization ಒಳಗಡೆ ಒಂದು ಫೀಚರ್ ಇರುತ್ತೆ ನಮಗೆ, ಆಯಿತಾ? ಆ ಒಂದು ಫೀಚರ್ ಹೆಸರೇ ಬಂದುಬಿಟ್ಟು instream ads ಅಂತ, ಅರ್ಥ ಆಯ್ತಾ? ಸೊ ಫೇಸ್ಬುಕ್ಕಲ್ಲಿ monetization ಆ ಒಂದು ಫೀಚರಲ್ಲಿ ನಮಗೆ instream ads ಅಂತ ಬರುತ್ತೆ. ಈ instream ads ಏನಪ್ಪ ಅಂತಂದರೆ ನಮ್ಮ ವೀಡಿಯೋಗಳಿಗೆ, ಆಯಿತಾ? ಸೊ ಇದು ಎನೇಬಲ್ ಆಯಿತು ಅಂತಂದರೆ ನಾವು ಏನು ವೀಡಿಯೋ ಹಾಕ್ತೀವಿ ಆ ಒಂದು ವೀಡಿಯೋಗೆ ಆ್ಯಡ್ಸ್ಗಳು ಬರೋದಕ್ಕೆ ಶುರು ಆಗುತ್ತೆ. ಅಂದರೆ ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತೆ. ಅಡ್ವರ್ಟೈಸ್ಮೆಂಟ್ಸ್ ಬರುತ್ತಲ್ಲ, ಅದರಿಂದ ನಮಗೆ ದುಡ್ಡು ಬರೋದಕ್ಕೆ ಶುರು ಆಗುತ್ತೆ. ಓಕೆ, ಫೇಸ್ಬುಕ್ ಮಾನಿಟೈಸೇಷನ್ದು ಇದು ಒಂದು ಸ್ಟ್ರಕ್ಚರು, ಆಯಿತಾ? ಇದು ನಮಗಿಷ್ಟು ಆಗಬೇಕು. ಈಗ ಇಷ್ಟು ನಾನು ಏನು ಹೇಳಿದೆ, instream ads ನಮ್ಗೆ ಎನೇಬಲ್ ಆಗಬೇಕು, ನಮ್ಮ ವೀಡಿಯೋಗಳಿಗೆ ಆ್ಯಡ್ಸ್ಗಳು ಬರಬೇಕು ಅಂತಂದರೆ ಎಷ್ಟು ಫಾಲೋವರ್ಸ್ ಇರಬೇಕು, ಎಷ್ಟು ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕು ಅನ್ನೋದನ್ನ ಇವಾಗ ನಾನು ನಿಮ್ಗೆ ಮಾತಾಡ್ತೀನಿ. ನೋಡಿ, ನಿಮ್ಮ ಚಾನಲ್ ಒಳಗಡೆ instream ads ಅನ್ನೋದು ಎನೇಬಲ್ ಆಗಬೇಕು ಅಂತಂದರೆ ನಿಮ್ಮ ಒಂದು ಫೇಸ್ಬುಕ್ ಪೇಜಲ್ಲಿ ಸೊ ಫಸ್ಟ್ ಕಂಡೀಷನ್ ಏನಪ್ಪ ಅಂತಂದರೆ 5,000 ಫಾಲೋವರ್ಸು ಬರಬೇಕು. ಓಕೆ, ಇದು ಫಸ್ಟ್ ಕಂಡೀಷನ್. ನೀವೊಂದು ಫೇಸ್ಬುಕ್ ಪೇಜನ್ನು ಕ್ರಿಯೇಟ್ ಮಾಡ್ತೀರಾ, ಆ ಒಂದು ಪೇಜ್ಗೆ ಸೊ 5,000 ಫಾಲೋವರ್ಸ್ ಬರಬೇಕು. ಸೊ ಇದು ಫಸ್ಟ್ ಕಂಡೀಷನ್. ಇದನ್ನು ನೀವು ಕಂಪ್ಲೀಟ್ ಮಾಡಿದ್ರಿ ಅಂತ ಅನ್ಕೊಳ್ಳಿ, ಇಷ್ಟಕ್ಕೆ ನಿಮಗೆ ಫೇಸ್ಬುಕ್ಕಲ್ಲಿ ದುಡ್ಡು ಬರೋದಕ್ಕೆ ಶುರು ಆಗಲ್ಲ. ಅದ್ರ ಜೊತೆಗೆ ಇನ್ನೂ ಒಂದು ರೂಲ್ಸ್ ಇದೆ. ಅದೇನಪ್ಪ ರೂಲ್ಸ್ ಅಂತಂದರೆ, ನಿಮ್ಮ ಒಂದು ಫೇಸ್ಬುಕ್ ಪೇಜಲ್ಲಿ ನೀವು ಹಾಕಿರುವಂಥ ವೀಡಿಯೋಸ್ಗಳಿಗೆ 60,000 ವಾಚ್ ಟೈಮು ಕಂಪ್ಲೀಟ್ ಆಗಬೇಕು, ಆಯಿತಾ? ಅದು ಬಂದು ಮಿನಿಟ್ಸಲ್ಲಿ. ಓಕೆ, ಸೊ ಮಿನಿಟ್ಸಲ್ಲಿ ನಿಮಗೆ ಕಂಪ್ಲೀಟ್ ಆಗಬೇಕು. ನೋಡಿ, ಕನ್ಫ್ಯೂಸ್ ಆಗಬೇಡಿ. 60,000 ವಾಚ್ ಟೈಮು ಮಿನಿಟ್ಸ್ ಅಂತಂದರೆ 60,000 ನಿಮಿಷಗಳು, ಆಯಿತಾ? ಫೇಸ್ಬುಕ್ಕಲ್ಲಿ ಅವರ್ಸ್ ಇದೆ, ಬಟ್ Facebook ಅಂತೀನಿ, ಯೂಟ್ಯೂಬಲ್ಲಿ ಅವರ್ಸ್ ಇದೆ, ಬಟ್ ಫೇಸ್ಬುಕ್ಕಲ್ಲಿ ಮಿನಿಟ್ಸ್ ಇದೆ, ಅಂದರೆ ನಿಮಿಷಗಳು. 60,000 ನಿಮಿಷ ನಿಮ್ಮ ಒಂದು ಫೇಸ್ಬುಕ್ ಪೇಜಲ್ಲಿ ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು, ಆಯಿತಾ? ಇದರ ಜೊತೆಗೆ ನಿಮ್ಮ ಒಂದು ಇದು 60,000 ಏನಿದೆ, ಇದನ್ನು ನೀವು ಅರೌಂಡ್ 60 ಡೇಸ್ ಅಥವಾ 90 ಡೇಸ್ ಒಳಗಡೆ ನೀವು ಕಂಪ್ಲೀಟ್ ಮಾಡಿರಬೇಕು. ಓಕೆ, ಸೊ ಇದು ರೂಲ್ಸು. ಆ್ಯಂಡ್ ಅದ್ರ ಜೊತೆಗೆ ಮಿನಿಮಮ್ 5 ವೀಡಿಯೋಗಳನ್ನ ನಿಮ್ಮ ಒಂದು ಫೇಸ್ಬುಕ್ ಪೇಜಲ್ಲಿ ಅಪ್ಲೋಡ್ ಮಾಡಿರಬೇಕು, ಅರ್ಥ ಆಯ್ತಾ? ಸೊ ಅಫ್ಕೋರ್ಸ್ 5 ವೀಡಿಯೋ ಹಾಕಿ ಹಾಕ್ತೀರಾ ಫೇಸ್ಬುಕ್ ಪೇಜ್ ಕ್ರಿಯೇಟ್ ಮಾಡಿದ್ಮೇಲೆ ಇದು ಸಕ್ಸಸ್ ಆಗುತ್ತೆ. ಸೊ ನೀವು 60,000 ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕು, 5,000 ಫಾಲೋವರ್ಸ್ ಕಂಪ್ಲೀಟ್ ಮಾಡಬೇಕು. ಇವು ಮೂರನ್ನು ಕಂಪ್ಲೀಟ್ ಮಾಡ್ತು ಅಂತಂದರೆ ನಿಮ್ಮ ಒಂದು ಫೇಸ್ಬುಕ್ ಪೇಜ್ಗೆ, ಆಯಿತಾ, ಸೊ instream ads ಅನ್ನುವಂಥ ಒಂದು ಫೀಚರ್ನ ಕೊಡ್ತಾರೆ. ಓಕೆ, ಸೊ ಕೊಟ್ಟ ತಕ್ಷಣ ನಿಮ್ಮ ಚಾನಲಲ್ಲಿ ದುಡ್ಡು ಬರೋಕ್ಕೆ ಶುರು ಆಗಲ್ಲ. ಹೆಂಗೆ ಅಂತಂದರೆ ಇದಕ್ಕೆ ನೀವು ಅಪ್ಲೈ ಮಾಡಬೇಕು, ಆಯಿತಾ? ಅಪ್ಲೈ ಮಾಡಬೇಕು. ಅಪ್ಲೈ ಮಾಡೋದು ಹೇಗೆ ಅಂತ ನಾನು ವೀಡಿಯೋ ಹಾಕಿದ್ದೀನಿ, ಅರ್ಥ ಆಯ್ತಾ? ಸೊ instream ads ಗೆ ನೀವು ಅಪ್ಲೈ ಮಾಡೋದು ಹೆಂಗೆ, 5,000 ಫಾಲೋವರ್ಸ್ ಕಂಪ್ಲೀಟ್ ಮಾಡಿದ್ಮೇಲೆ ಅಪ್ಲೈ ಮಾಡೋದು ಹೆಂಗೆ, ಯಾವ ಥರ ದುಡ್ಡು ಬರುತ್ತೆ ಫೇಸ್ಬುಕ್ಕಲ್ಲಿ, ಇದೆಲ್ಲ ವೀಡಿಯೋ ಇದೆ. ಫೇಸ್ಬುಕ್ ಒಂದು ಪ್ಲೇಲಿಸ್ಟೇ ಕ್ರಿಯೇಟ್ ಮಾಡಿದ್ದೀನಿ, ಸೊ ಅದರಲ್ಲಿ ಹೋಗಿ ನೋಡಿ, ಆಯಿತಾ? ಸೊ ಆ್ಯಂಡ್ ನಿಮ್ಗೆ ಇನ್ನೂ ಇದ್ರ ಬಗ್ಗೆ ಏನಾದ್ರು ವೀಡಿಯೋ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ದುಡ್ಡು ಹೆಂಗೆ ರಿಸೀವ್ ಆಗುತ್ತೆ, ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಹೆಂಗೆ ಆ್ಯಡ್ ಮಾಡೋದು ಎಲ್ಲವೂ ಕೂಡ ನಾನು ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ. ಇದಿಷ್ಟು ಕಂಪ್ಲೀಟ್ ಮಾಡ್ತು ಅಂತಂದರೆ ಗೈಸ್, ನೀವು ಫೇಸ್ಬುಕ್ಕಲ್ಲಿ ನೀವು ದುಡ್ಡನ್ನು ಮಾಡೋದಕ್ಕೆ ಶುರು ಮಾಡ್ಬೋದು, ಅರ್ಥ ಆಯ್ತಾ? ಸೊ ಶಿಸ್ತಾಗಿ ಏನು ಮಾಡಿ ಅಂತಂದರೆ, ನೀವೇನಾದರೂ ಕ್ರಿಯೇಟರ್ಸ್ ಆಗಿತ್ತು ಅಂತಂದರೆ ಯೂಟ್ಯೂಬಲ್ಲಿ ವೀಡಿಯೋ ಹಾಕ್ತಿರಲ್ಲ, ನಿಮ್ಮ ಒಂದು ವೀಡಿಯೋನ ಫೇಸ್ಬುಕ್ಕಲ್ಲೂ ಕೂಡ ಹಾಕೋಕೆ ಶುರು ಮಾಡ್ಕೊಳ್ಳಿ, ಅಷ್ಟೇ, ಸಿಂಪಲ್, ಆಯಿತಾ? ಏನೂ ಪ್ರಾಬ್ಲಮ್ ಇಲ್ಲ. ನಿಮ್ಮ ವೀಡಿಯೋ ಮಾತ್ರ, ಬೇರೆಯವ್ರದ್ದಲ್ಲ. ನಿಮ್ಮ ವೀಡಿಯೋ ಹಾಕ್ಕೊಂಡ್ರೆ ಸೊ ನಿಮ್ಗೆ ಅಲ್ಲೂ ಕೂಡ ಫಾಲೋವರ್ಸ್ ಬರ್ತಾರೆ. ಸೊ ಅದರಿಂದ ನೀವು ದುಡ್ಡನ್ನು ಮಾಡೋದಕ್ಕೆ ಶುರು ಮಾಡ್ಬೋದು. ಸೊ ಫೇಸ್ಬುಕ್ಕಲ್ಲಿ ಯೂಟ್ಯೂಬ್ಗೆ ಫೇಸ್ಬುಕ್ನ ಕಂಪೇರ್ ಮಾಡಿದ್ರೆ ಫೇಸ್ಬುಕ್ಕಲ್ಲಿ ರೆವಿನ್ಯೂ ಕಮ್ಮಿ, ಬಟ್ ಹಲವಾರು ಆಪ್ಷನ್ಸ್ಗಳಿದೆ ಫೇಸ್ಬುಕ್ಕಲ್ಲಿ. ನೀವು ಇದಲ್ಲದೆ instream ads ಅಲ್ಲದೆ ಇನ್ನೂ ನೀವು ಬೇರೆ ಥರ ಎಲ್ಲ ದುಡ್ಡು ಮಾಡ್ಬೋದು, ಆಯಿತಾ? ಅದೆಲ್ಲ ನಾನು ವೀಡಿಯೋ ಮಾಡಿದ್ದೀನಿ, ಚಾನಲ್ದಿದೆ ನೋಡಿ. Okay, so thank you so much guys ಈ ಒಂದು ವೀಡಿಯೋ ನೋಡಿದ್ದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ bye bye guys, love you all.